ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನನ್ನ ಮಗ ಯಾವುದೇ ತಪ್ಪು ಕೆಲಸ ಮಾಡಿಲ್ಲ, ಬೇಕಾದ ಟೆಸ್ಟ್ ಮಾಡಿಕೊಳ್ಳಿ, ಯಾವುದೇ ಉಲ್ಟಾ ಕೆಲಸ ಪ್ರತೀಕ್ ಚೌಹಾಣ್ ಮಾಡಿಲ್ಲ. ಮೆಡಿಕಲ್ ಟೆಸ್ಟ್ ಮಾಡಿ ಯಾವ ಟೆಸ್ಟ್ ಬೇಕಾದರೂ ಮಾಡಿಕೊಳ್ಳಿ. ಯುವತಿಯ ಆರೋಪಕ್ಕೆ ಸತ್ಯಕ್ಕೆ ದೂರವಾಗಿದೆ. ನನ್ನ ವಿರೋಧಿಗಳ ಷಡ್ಯಂತ್ರದಿಂದ ಹೀಗೆಲ್ಲ ಮಾಡುತ್ತಿದ್ದಾರೆ. ಯುವತಿಯ ಚಾಟಿಂಗ್ ಹಿಸ್ಟ್ರಿ ಬಿಡುಗಡೆ ಮಾಡಿದ ಚೌಹಾಣ್, ಅವಳು ಕೂಡ ನನ್ನ ಮಗಳು ಇದ್ದ ಹಾಗೆ, ಆದರೂ ಈಗ ಅನಿವಾರ್ಯವಾಗಿ ಬಿಡುಗಡೆ ಮಾಡ್ತಾ ಇದ್ದೇನೆ. ಬೇರೆ ಯುವಕನ ಜೊತೆ ವಿಡಿಯೋ ಕಾಲ್ ಮಾಡಿದ ಫೋಟೋ ತೋರಿಸಿದ ಚೌಹಾಣ್, ಉದ್ಗೀರ್ ಮೂಲದ ಸಾಯಿನಾಥ್ ಎಂಬುವರೊಂದಿಗೆ ಇರುವ ವಿಡಿಯೋ ತೋರಿಸಿದ ಚೌಹಾಣ್, ಇದೇ ಕಾರಣಕ್ಕೆ ಮದುವೆ ನೆಂಟಸ್ತನ ಮುರಿದು ಬಿದ್ದಿದೆ ಎಂದ ಚೌಹಾಣ್. ವರದಿ ಶಿವಾನಂದ ಬಿಚ್ಕುಂದೆ.
नामदेव राठौड़ मेरा भतीजा है और हाँ, मेरे बड़े भाई का लड़का है और उनकी लड़की का एंगेजमेंट प्रभु चौहान साहब के प्रतीक से एंगेजमेंट बहुत धूमधाम से हुई थी, लेकिन बाद में जो भी आपके आंखों के सामने साहब ने बताया है और हमारे बंजारा समाज में जो न्याय पंचायत होता है उसमें बड़े बड़े लोगों को नायक कारभारी के साथ तीन बड़े वकील के सामने जो भी बातें रखी तो वो बोलने लायक नहीं है, इसलिए ये कैंसल कर रहे हैं, ऐसा बताया गया।
सक्का भतीजा।
आज 8-9 महीने हुए हैं। तो ये बात सच है कि एंगेजमेंट भी हुई थी और कैंसल भी हो गई। बाद में जो उन्होंने जो भी दूसरे का सुन के कर रहे हैं वो बहुत गलत है। और ये एक टीचर होने के वजह से ये टीचर को शोभा नहीं देता कि एक बड़े मिनिस्टर है, उनके खिलाफ में उनकी राजनीति को ठेस पहुंचाने का उनका उद्देश्य है या कुछ पैसे मांगने का है, यह हमारे भी समझ में नहीं आ रहा है। लेकिन ये ऐसा करना बराबर नहीं है।
ಸ್ಕೂಲ್ नहीं, ತಾರ ಸ್ಕೂಲ್ ನಾಮ್ एक मिनट ಅವರು
कई इंदिराबाई देशमुख हाई स्कूल हनेगांव का मैं संस्था चालक हूँ, डायरेक्टर, और मेरे पास वो टीचर है, असिस्टेंट टीचर।
सर, रिश्ते में बच्ची क्या लगती है आपको?
ಬೇಟಿ।
अब भतीजे की लड़की है, मेरी पोती है, खास पोती है।
नहीं, मतलब खास पोती है आपकी?
ನಾನು ಕಂಟಿನ್ಯೂ ಮಾಡಲಿ.
ಸರ್, ಆ ಕಂಪ್ಲೇಂಟ್ ಅಲ್ಲಿ ಒಂದು ಪದ ಇದೆ, ಫಿಸಿಕಲ್ ಅಬ್ಯೂಸ್ ಮಾಡಿದಾರೆ ಅಂತ. ಅದು ಬಹಳ ಸೀರಿಯಸ್ ಅಲಿಗೇಷನ್. ನೀವು ಡಿಫಾಮೇಶನ್ ಮತ್ತೊಂದು ಯಾಕಂದ್ರೆ ಮಾನಹಾನಿ ಥರ ಇದೆ ಅದರಲ್ಲಿ ಆ ಪದ ಬಳಕೆ.
ನಾನು ಫಸ್ಟ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಬೇರೆ ಕೇಸ್ ಇದ್ರೆ ಬಹಳ ದೊಡ್ಡ ಮಾಡಬೇಕಿತ್ತು. ನಮ್ಮ ಮನೆ ಕೇಸ್ ಇದೆ, ನಮ್ಮ ಮಗಳು ಕೇಸ್ ಇದೆ. ಅವರು ಅವರ ಮಗಳಿಗೆ ಏನ್ ಪಾಪ ಕಡಿಮೆ ವಯಸ್ಸವ, ಅವ್ರಿಗೆ ಏನು ಆಮಿಷ ತೋರ್ಸ್ಯಾರ, ಏನ್ ಮಾಡ್ಯಾರ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಮನುಷ್ಯ ಇಲ್ಲ ಅವರು. ಅವ್ರ ಕಾಲೇಜ್ನಲ್ಲಿ ಕೆಲಸ, ಅವ್ರ ಅಂಡರ್ ಕೆಲಸ ಮಾಡ್ತಾರ. ಅವ್ರ ತಂದೆ ಸಮಾನ ಕಾಕ ಅವ, ಅವ್ರು 10 ಬಾರಿ ಹೇಳ್ಯಾರ. ಆದ್ರೆ ಬಿ ನಿನ್ನೆ ಬೆಂಗಳೂರು ಹೋಗ್ಯಾರ, ಆದ್ರೆ ನಮ್ಮ ಮನೆಗೆ ಹೋಗ್ಯಾರ ಬಂದಾರ.
ಕಾನೂನು ಪ್ರಕಾರ ಏನಾದರೂ ಇದು ಮಾಡ್ತೀರಾ?
100% ಕಾನೂನು ಪ್ರಕಾರ ಮಾಡಲೇಬೇಕು, ಇಲ್ಲಾಂದ್ರೆ ಟೀಮ್ ಬಂದು ಬಿಡಲ್ಲ.
ಸರ್, ಈಗ
ಕಾನೂನು ಪ್ರಕಾರ ಮಾಡಲೇಬೇಕು, ಈ ಟೀಮ್ ನಮ್ ಬಿಡಲ್ಲ.
ಸರ್, ಒಂದು ನಿಮಿಷ
ಅಲ್ಲ, ಭಗವಂತ ಖೂಬಾರೆ ಮನೆಗೆ ಹೋಗಿದ್ದಾರೆ ಸರ್ ಆ ಕಡೆ, ತಮ್ಮ ಬೀಗರ ಎಕ್ಸ್ ಬೀಗರ ಮನೆಗೆ.
ಯಾವ ನೋಡ್ರಿ, ನಾವು ವಿದೌಟ್ ಮಾತಾಡಲ್ಲ. ಅವ್ರ ಕ್ಯಾಪ್ಟನ್ ಹೋಗಲ್ಲ, ಸೈನಿಕ್ ಕಳಿಸ್ತಾರ. ಅವ್ರೇ ಖಾಸ್ ಮನುಷ್ಯ ಅವನಿಗೆ ಇಲ್ಲ, ಸೋಹಿತಾಸ್ ಖಾಸ್ ಮನುಷ್ಯ ಇಲ್ಲ. ಅವ್ರೇನ್ ಬೇಕು, ಅವರೇ ಖಾಸ್ ಮನುಷ್ಯ ಅವ್ರು.
ಸರ್, ನಿಮ್ದು ಒಂದು ವಿಡಿಯೋ ಇದು ವೈರಲ್ ಆಗಿತ್ತು ಸರ್, ಜಗಳ ಆಗಿತ್ತು, ಒಂದು ವಿಡಿಯೋ ವೈರಲ್ ಆಗಿತ್ತು. ನೀವು ಅಲ್ಲಿ ಕೈ ಮಾಡಿದ್ದು ಒಂದು ಇದು ಇತ್ತು ಸರ್ ಅಲ್ಲಿ. ನೀವು ಅಲ್ಲಿ ಕಾನೂನು ಪ್ರಕಾರ ಹೋಗೋದಿತ್ತಲ್ಲ ಸರ್, ಕಾನೂನು ಇದೆ ಅಲ್ಲ ಭಾರತ ದೇಶದಲ್ಲಿ.
ಇಲ್ಲ ನೋಡ್ರಿ, ಕಾನೂನು ಇತ್ತು ಕರೆಕ್ಟು. ನಾವು ಏನ್ ಮಾಡಿಲ್ಲ, ಅವರೇ ಮುಂದೆ ತೋರಿಸಿ ಮಾಡ್ಯಾರ. ನಾನು ಶ್ರೀ ಶಾಂತ್ ಮಾಡಿದ್ದೀನಿ. ನಾನು ರಾತ್ರಿ 9 ಗಂಟೆ ಸರ್ಪ್ರೈಸ್ ಬಂದಾರ ಅವರು. ನಾನು ಶಾಂತ್ ಮಾಡಿದ್ದೀನಿ. ಆಮೇಲೆ ಶಾಂತ್ ಮಾಡ್ತಾರೆ, ಅವರು ಜಾಲ ತೋರಿಸ್ಯಾರ, ಹಿಂಗ ಆಗಿಲ್ಲ, ನಾನು ಹಿಂಗೆ ಹಿಂಗಾಗಿ ಶಾಂತ್ ಶಾಂತ್ ಮಾಡಿ ಕಳ್ಸಿದೀವಿ. ಅದಕ್ಕಾಗಿ ಯಾಕೆ ಮುಂದೆ ದೊಡ್ಡ ಮಾಡಬೇಕು? ನಾನು MLA ಇದ್ದೀನಿ, ಹುಡುಗಿ ಪ್ರಶ್ನೆ ಅವ.
ಕಾಲೇಜ್
ಈ ನೋಡಿ ನಿನ್ನೆ ವಿಡಿಯೋ ನೋಡಿ, ರೈಲ್ವೆ ಸ್ಟೇಷನ್ ವಿಡಿಯೋ ನೋಡಿ, ಕ್ಯಾಪ್ಟನ್ ಟೀಮ್ ನೋಡಿ,
ಯಶವಂತಪುರ ಸ್ಟೇಷನ್. ಕೋನಿ ಸೌಂಡ್ ಸೌಂಡ್ ಇಲ್ಲ.
ಟೀಮ್ ಅವ.
ಇಲ್ಲ
ಅವರು ಎಲ್ಲಿ ಹೋಗಲ್ಲ, ಟೀಮ್ ಅಷ್ಟೇ.
ನೋಡಿದ್ರೆ ಅಂತ ಕೂಡ ಸೋರಿ छोरा ಎರಡು ಬಾಪು.
ಅವರು ಮಗಳು ಅವ, ಅವ್ರ ತಂದೆ ಅವ, ಅವ್ರ ಅಣ್ಣ ಅವ, ಅವ್ರ ಈ ಟೀಮ್ ಅವ.
ಸರ್, ಮತ್ತೊಂದು ಸಲ ಪ್ಲೇ ಮಾಡಿ.
ಸಾಕಪ್ಪ. ಅದಕ್ಕಾಗಿ ಆಮೇಲೆ ವಿಶೇಷವಾಗಿ ತಮಗೆ ಕೂಡ ನಮ್ಮ ಬಗ್ಗೆ ಗೊತ್ತಿದೆ. ನಾವು ಈ ತರ, ನಾವು ಈ ನಮ್ಮ 30 ವರ್ಷ ರಾಜಕೀಯದಲ್ಲಿ, ನಮ್ಮ 56 ಇದೆ, 35 ರಾಜಕೀಯದಲ್ಲಿ ನಾವು ಈ ತರ ಉಲ್ಟಾ ತಿಲ್ಟಾ ಕೆಲಸ ಮಾಡಿಲ್ಲ. ಗಂಗಾ ಪೇಪರ್ ಎಂಗೇಜ್ಮೆಂಟ್ ಫಿಕ್ಸ್ ಆದ್ರೂ ಎಲ್ಲರೇ ಬಾತ್ಮಿ ಹೋಯ್ತು. ಹೋದ ತಕ್ಷಣ ಒಂದು ಟೀಮ್ ಇದೆ, ನಮ್ಮ ವಿರೋಧಿ ಟೀಮ್. ಅವ್ರ ಟೀಮು ಪ್ರೋಗ್ರಾಮ್ ಸರಿಯಾಗಿ ಆಗಬಾರ್ದು ಈ ತರ ಹೇಳಿ ಬೇರೆ ಬೇರೆ ಮಾತಾಡಿ ಬೇರೆ ಜನ ರೆಡಿ ಮಾಡಿ ಪ್ರೆಸ್ ಮೀಟ್ ಮಾಡಿದ್ರು, SPಗೆ ಕಂಪ್ಲೇಂಟ್ ಕೊಟ್ಟರು. ಯಾವಾಗ ಎಂಗೇಜ್ಮೆಂಟ್ ನಮ್ಮ ಈ ಉದ್ಗೀರ್ ಮಹಾರಾಷ್ಟ್ರ ಯುವತಿ ಜೊತೆ ಫಿಕ್ಸ್ ಆದ್ಮೇಲೆ ನೋಡಿ ಪೇಪರ್ನಲ್ಲಿ ನೋಡ್ರಿ, ಯಾವ ಪೇಪರ್ ಇದೆ ಅಂದ್ರೆ ಪ್ರಜಾವಾಣಿ, ದೊಡ್ಡ ಪೇಪರ್ ಅವ. ಯಾಕಂದ್ರೆ ಪ್ರೋಗ್ರಾಮ್ ಸರಿಯಾಗಿ ಆಗ್ಬಾರ್ದು, ಎಂಗೇಜ್ಮೆಂಟ್ ಸರಿಯಾಗಿ ಆಗ್ಬಾರ್ದು. ಈ ನೋಡಿ ಈ ಫಿತೂರಿ ನೈ ರಾಜಕೀಯ ಇದ್ರೆ ತಾವು ನಮ್ ಸೋಲಸ್ರಿ ಬಂದ್ ಬೇರೆ, ಬಟ್ ನಮ್ಮ ಮನೆ ತನಕ ಬೆಡ್ರೂಮ್ ತನಕ ನಮ್ಮ ವಿರೋಧಿಯವರು ಹೋಗಿ ಟೀಮ್ ಮಾಡ್ಯಾರ. 2015-16ರಿಂದ ಟೀಮ್ ಮಾಡ್ಯಾರ. ಎಂತೂ ಬಲಾಢ್ಯ ಟೀಮ್ ಇದೆ, ಬೇರೆ ಬೇರೆಗೆ ಕೆಲಸ ಒಪ್ಸ್ಯಾರ. ಬೇರೆಯವರು ಮಾಹಿತಿ ಹಾಕ್ತಾರ, ಬೇರೆಯವರು ಲೋಕಾಯುಕ್ತ ಹಾಕ್ತಾರ, ಬೇರೆ ಟೀಮು PL ಹಾಕ್ತಾರ. PL ಎಲ್ಲಿ ಹಾಕ್ತಾರ? ನಾವು ಎಲ್ಲಿ ಕೆಲಸ ಇಡ್ತೀವಿ ಎಲ್ಲಿ PL ಹಾಕ್ತಾರ. ನಮ್ ಏನ್ ಮನಿ ಪ್ರೋಗ್ರಾಮ್ ಆಗತ್ತೆ ಈಗ ನೋಡಿ, ಈ ನಮ್ಮ ಎಂಗೇಜ್ಮೆಂಟ್ ಸರಿಯಾಗಿ ಆಗ್ಬಾರ್ದು, ಅದಕ್ಕಾಗಿ ಪ್ರೆಸ್ ಮೀಟ್ ಮಾಡಿ ಈ ಮನುಷ್ಯಾಗಿ ಬಿದರ್ ತರಿಸಿ ಪ್ರೆಸ್ ಮೀಟ್ ಮಾಡಿ ನಮಗೆ ಟಾರ್ಚರ್ ಕೊಡಿದ್ರು. ಆದರೆ ನಾನು ಟಾರ್ಚರ್ಗೆ ಎಲ್ಲ ನಮ್ಮ ಎಲ್ಲ ಕಾರ್ಯಕರ್ತ ಅಥವಾ ಎಲ್ಲ ಕಾನೂನು ಪ್ರಕಾರ ಮಾಡಿ ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಆದಮೇಲೆ 3 ತಿಂಗಳೇ ಆಗಿಲ್ಲ, 3-4 ತಿಂಗಳಾಗಿಲ್ಲ, 3 ತಿಂಗಳಾಗಿಲ್ಲ. ಯಾವ ಈ ಪ್ರೆಸ್ ಮೀಟ್ ಮಾಡ್ಯಾರ ಅವರೇ ಎಲ್ಲ ಗ್ಯಾಂಗ್ ಸೇರಿ ನಮ್ಮ ಶಶಿ ಬಗ್ಗೆ ಅವ್ರು ಹಿಂಗಾಗಿದೆ ಹಿಂಗಾಗಿದೆ ಹೋಗಿದೆ ಬೇರೆ ಬೇರೆ ಅವರೇ ಪೂರ್ತಿ ಮಾಡೋದು. ನಮ್ದು ಏನ
ಸರ್, ಈಗ ಅವರಂತೂ ಕ್ಲಿಯರ್ ಆಗಿದೆ. ನೆಕ್ಸ್ಟ್ ನಿಮ್ದು ಏನೇನು ಕಂಪ್ಲೇಂಟ್ ಕೊಡ್ತೀರಾ ನಿಮ್ಮ ಪಕ್ಷಕ್ಕೆ ಮತ್ತೆ ಸರ್ಕಾರದ ಮಟ್ಟದಲ್ಲಿ?
ಕಂಪ್ಲೇಂಟ್ ಆಯ್ತು ನಾ, ಅವಾಗ ಶಾಂತಿ ಆಯ್ತು ನಮ್ದು, ಓಕೆ ಇರ್ಲಿ ಇರ್ಲಿ ಇರ್ಲಿ. ನಾವು ಎಷ್ಟು ನಮ್ ಈ ತನಕ ನೋಡ್ತಾ ಇದ್ವಿ. ನಮ್ಮ ಮನೆ ಬಂದ್ರೆ ಏನ್ ಮಾಡ್ಬೇಕು?
Sir, next.
ನಾವು ಮಹಿಳಾ ಆಯೋಗದಿಂದ ನೋಟಿಸ್ ಬರಲಿ, ನೋಟಿಸ್ಗೆ ವಿತ್ ಪ್ರೂಫ್ ವಿತ್ ಫೋಟೋ ಎಲ್ಲ ನಾವು ಭೇಟಿ ಮಾಡ್ತೀನಿ, ಆಮೇಲೆ ರಿಪ್ಲೈ ಮಾಡ್ತೀನಿ. ಒಂದು ಈಗ ಏನು ನೋಟಿಸ್ ಬಂದಿಲ್ಲ, ನೋಟಿಸ್ ಬಂದಿಲ್ಲ. ನೋಟಿಸ್ ಬಂದ ಮೇಲೆ ನಾವು 100% ರಿಪ್ಲೈ ಮಾಡ್ತೀನಿ ವಿತ್ ಪ್ರೂಫ್. ತಮ್ದು ಏನು ತೋರಿಸಿಲ್ಲ, ಶ್ರೀ ಟೇಲರ್ ಅವ, ಪಿಕ್ಚರ್ ಭಾಳ ಅವ, ಪಿಕ್ಚರ್ ನಾನು ಎಲ್ಲಿ ತೋರಿಸ್ತೀವಿ? ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ಮಗಳು ಅವ, ಪದೇ ಪದೇ ಹೇಳ್ತಾ ಇದ್ದೆ ನಾನು. ಬಟ್ ನಾನು ಮಜೂರ್ ಮಾಡಿದ್ರಿ, ನಾನು ತೋರಿಸಿದ್ದೀವಿ ಶ್ರೀಪ ಟೇಲರ್. ಅದಕ್ಕಾಗಿ ಈ ಷಡ್ಯಂತ್ರ ಪ್ರಭು ಚೌಹಾಣ್ಗೆ ಮುಗಿಸ್ಬೇಕು, ಬೇರೆ ಏನಿಲ್ಲ. ಹುಡುಗಿ ಬಗ್ಗೆ ನಮ್ಗೇನಿಲ್ಲ, ನಮ್ಮ ನಾಮದೇವ್ರವ್ರ ಬಗ್ಗೆ ಏನಿಲ್ಲ. ಅವ್ರ ಹಿಂದೆ ತಾವು ಹುಡುಗಿ ಸ್ಟೆಪ್ ನೋಡಿದಿರಿ, ಅವ್ರು ಹೇಳಿದ್ರು ತಮ್ಮ ಬೀದರ್ ದುಶ್ಮನ್ ತಾವು ನೋಡಿದಿಲ್ಲ, ವಾಪಸ್ ತೋರಿಸ್ಲಿ, ವಾಪಸ್ ತೋರಿಸ್ಲಿ, ಏ ಇಲ್ಲ ತಗೋಪ್ಪ, ನಾನು ಕರೆಕ್ಟ್ ತಮ್ಮ ಪ್ರೂಫ್ ಆಯ್ತು. ಅವ್ರು ನಾಳೆ ಏನ್ ಹೇಳ್ತಾರ ಅವ್ರಿಗೆ ಗೊತ್ತಾ, ಅವ್ರು ಏನ್ ಮಾಡ್ತಾರ, ವೇಟ್ ಮಾಡ್ತಾ ಇದಾರೆ ವಾಪಸ್ ಮಾಡ್ಲಕ್ಕ ಮಾಡ್ಲಿ. ಬಟ್ ಹುಡುಗಿನ ಹೇಳಿದ್ರು ತುಂಬಾ
दी वाते को मन एक तो हमें कहीं इंटरेस्ट है तुम्हारे इज्जत जे तुम्हारे दुश्मन था नहीं वो चारे तुम्हारे जना हमें कह रहे कि कहीं है वो कहीं को नहीं हमें को हम बोला था हम करा था तुम्हारे दुश्मन जो था तुम्हारे बीदर जिला में वो लोग हमारे घर आ रहे हमें पूछे कहीं कर रहे तो कहीं को।
ದುಶ್ಮನ್ ಟ್ಯಾಲಿ ಆಯ್ತು, ದುಶ್ಮನ್ ಟ್ಯಾಲಿ ಆಯ್ತು. ಹಾ, ಉದ್ಗಿರ್ ಊತಾರೆ ಪಿಶೂರ್ ಲ್ಯಾಂಡ್ ರೇ ಅದು ಅದು ಕಾಮ್ ಕರೀತು ಪಿಶ್ ಈ ಫಲ್ದ ಕರೋ ಪಿಶವಿ से हाँ पिशवी फोटो हाँ हाँ ತೋರಿ ಈ ತಳಕ್ ತಳಕ ನೀ ನೋಡಿ ಉದ್ಗಿರ್ ಫೋಟೋ
ಈ ಕಡೆ ಸರ್.
ಸಾಕಪ್ಪ.
सर, आप नाम तो भगवंत खोबा का ले रहे हैं, आप पार्टी के नॉलेज में नहीं रखे आपके। दो बार के मंत्री, एक बार के मंत्री लोग आके जानता था एक बार।
मैं तो पार्टी के नॉलेज में रखा हूँ, उसके लिए मैं नाम नहीं ले रहा था।
हाँ सर,
पार्टी ने मुझे नाम नको बोला था, आपने अब मजबूर क्या बोल दिया, क्या करूँ?
तो फिर क्या पार्टी के भी लोग सपोर्ट कर रहे हैं उनको, भगवंत खोबा को?
नहीं नहीं नहीं, ऐसा कुछ नहीं।
नहीं साहब, आप पार्टी के लेवल को बोल रहे हैं, 8 महीने 9 महीने से पार्टी के लेवल बोले, पार्टी वाले अब तक कुछ भी नहीं किए उनके ऊपर।
नहीं नहीं, देखो अभी ऐसे ಅವರು ಇಂಥ ನೀಚ ಕೆಲಸ ಮಾಡ್ತಾರೆ ಪಾರ್ಟಿನ ಗೊತ್ತಿದೆ. ತಾವು ಇದ್ರೆ ನಮ್ಮ ಸೋಲಿಸ್ತ್ರಿ. ಓಕೆ, 2018ರಲ್ಲಿ ಚುನಾವಣೆಯಲ್ಲಿ ಯಡಿಯೂರಪ್ಪಾಜಿ ಬಂದರು ಪ್ರಚಾರಕ್ಕೆ. ತಾವು ಯಾವ ಟೆಂಟ್ ಹಾಕಿದ್ರಿ? ಯಾವ ಟೆಂಟ್? 2 ಟೆಂಟ್ 2 ಸಭಾ ಆಯ್ತು. ಇಲ್ಲಿ 500 ಜನ ಆಯ್ತು, ನಮ್ಮ ಕಡೆ 30,000 ಜನ ಆಯ್ತು. ಹಾ, ಆಮೇಲೆ ತಮ್ಮ ಮಾತು
ನೀವು ಯಾಕೆ ಆ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗಿ ಮದುವೆ ಕ್ಯಾನ್ಸಲ್ ಆಯ್ತು ಅನ್ನೋದು ನೀವು ಹೇಳ್ಬೇಕು ಸರ್.
ಹಾ ಈ ನೋಡ್ರಿ,
ಚಾಟಿಂಗ್ ಇದೆ, ಬೇರೆ ಏನು ಸಂಬಂಧ ಇತ್ತು ಅವ್ರ ಹುಡುಗಿದು ಅಂತ?
ಈ ನೋಡ್ರಿ, ಈ ನೋಡ್ರಿ, ದಿಲ್ ಜಾನ್ ಜಿಗರ್ ಈ ಚಾಟಿಂಗ್ ಅವ್ರು ನೋಡ್ರಿ. ನಾವು ಆಫೀಸ್ ಹೇಳ್ತಾ ಇದ್ದೀನಿ, ನಾನು ಹೇಳ್ಬಾರ್ದು ಹೇಳ್ತಾ ಇದ್ದೀನಿ, ತಾವು ಮಜಬೂರ್ ಮಾಡ್ತಾ ಇದ್ದೀರಿ, ಮಜಬೂರ್ ಮಾಡ್ತಾ ಇದ್ರಿ, ನಮ್ಮ ಮಜಬೂರ್ ಮಾಡ್ತಾ ಇದ್ರಿ, ಮಾಡಬೇಡ್ರಿ, ಯಾಕಂದ್ರೆ ನಮ್ಮ ಮಗಳು ಅವು.
ಸರ್, ಈಗ ಶಾಸಕರೇ, ಚಾಟಿಂಗ್ ಬಗ್ಗೆ ಇದಿಲ್ಲ ನಮಗೆ.
ಹಾ
ವಿಷಯ ಇದೆ, ಅದು ಇದು ಆಗ್ತದೆ. ಈಗ ನೀವು ಮುಖ್ಯ ವಿಷಯಕ್ಕೆ ಬಂದ್ಬಿಡಿ ದಯವಿಟ್ಟು. ಈ ಕ್ಯಾಪ್ಟನ್ ಯಾರು, ಯಾರು ಅದು ಹೇಳ್ಬಿಟ್ಟೆ
ಒಂದು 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 ಮಾಡ್ತಿದ್ದೀನಿ ನೋಡ್ರಿ. ನಮ್ಮ ಮರಾಠಿನಲ್ಲಿ
ಯಾಕಂದ್ರೆ ಜನರಿಗೆ ಗೊತ್ತಾಗ್ತದೆ, ಜನರಿಗೆ ಗೊತ್ತಾಗ್ಲಿ ಸತ್ಯ.
ಒಂದು ಮರಾಠಿನಲ್ಲಿ ಒಂದು
ಅಲ್ಲ, ಮುಗಿಸ್ಬಿಡಿ ಅದು. ಯಾರು ನಿಮ್ಮ ವಿರುದ್ಧ ಹುನ್ನಾರ ಮಾಡ್ತಾ ಇದ್ದಾರೆ, ಯಾರು ಟಾರ್ಚರ್ ಕೊಡ್ತಾ ಇದ್ದಾರೆ ಅದು ಹೇಳಿ.
ಇಲ್ಲ ಇಲ್ಲ, ಒಂದು ತಮ್ಮದು ನೋಡಿ, ಈ ಚಾಟಿಂಗ್ ಬಹಳ ಅವ. ಆಮೇಲೆ ವಿಡಿಯೋ ಕಾಲ್ ಕೊಡ್ರಿ ಬಾಯಿ, ಯೂಟ್ಯೂಬರ್ ಕೊಡಲ್ಲ. ನಾನು ಮಾಡಬಾರ್ದು ಥರ ಮಾಡ್ತಾ ಇಲ್ಲ, ಬಟ್ ತಾವು ಮಜೂರ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಏನು ಮಾಡಲಿ, ಮಾಡಬಾರ್ದು ಇದೆ, ನಮ್ಮ ಮಗಳು ಇದೆ ಅವು, ಬಟ್ ತಾವು ಮಜೂರ್ ಮಾಡ್ತಾ ಇದ್ರಿ, ಮಾಡಲೇಬೇಕು. ಈ ನೋಡಿ ಫೋಟೋ ನೋಡಿ, ವಿಡಿಯೋ ಕಾಲ್ ಅವರು ಏನು ಹೆಸರು ಅಪ್ಪ? ಸಾಯಿನಾಥ್ ಮಾನ್ಕರಿ, ಸಾಯಿನಾಥ್ ಮಾನ್ಕರಿ ಅವ ನಮ್ಮ ಮಮ್ಮ ಹುಡುಗ ಅವರು ಮೊಬೈಲ್ ತಗೊಂಡು ಮಾಡ್ಯಾರ.
ಸರ್, ಈ ಸಾಯಿನಾಥ್ ಹುಡುಗ ಯಾವ ಸರ್? ಇಲ್ಲೇ ಅಲ್ಲ, ಬೇರೆ ಕಡೆ?
ಇಲ್ಲೆಲ್ಲ ಉದ್ಗಿರವರು. ಆಮೇಲೆ ಅವರೇ ಹೇಳ್ತಾರ ನೋಡ್ರಿ ಇಲ್ಲಿ ಮಾತಾಡ ಮರಾಠಿನಲ್ಲಿ ಬಾಯ್ಕೋ ಅಂದ್ರೆ ನಮ್ಮ ಕನ್ನಡದಲ್ಲಿ ಹೆಂಡತಿ. ಈ ತರ ನಮ್ಮ ಮಗ ನೋಡಿದ್ರೆ ತಾವು ಹೇಳ್ರಿ ಯಾವ ತರ ಮ್ಯಾರೇಜ್ ಮಾಡ್ಬೇಕು ತಾವು ಹೇಳ್ರಿ. ಈ ತರ ಮಗ ನೋಡಿದ್ರೆ ಮ್ಯಾರೇಜ್ ಮಾಡ್ತಾರೆ ನೋಡ್ರಿ. ಆಮೇಲೆ ನಮ್ ಬೇರೆ ಬೇರೆ ಹಾಕ್ತಾರ, ಬೇರೆ ಬೇರೆ ಟಾರ್ಚರ್ ಮಾಡಿ ಹೇಳ್ತಾರ. ಏನ್ ಮಾಡಿ ನಾವು ಮಾಡ್ಬೇಕು? ಹಾ, ಈ ಎಲ್ಲ ನೋಡಿ, ಎಲ್ಲ ಪಂಚ ಅವ್ರ ಎಲ್ಲ ಪಂಚ ನೋಡಿ 10 ಜನ ಕುಡಿಸಿ ಅವ್ರು ತೋರಿಸಿ ಅವ್ನು ಬಂದ್ ಮಾಡಿ.
ಸರ್, ಈಗ ನೀವು ಶಾಸಕರು, ನಿಮ್ದು ಸುಮಾರು ಸಂಬಂಧ ಇದೆ. ನೀವೊಂದು ಫ್ಯಾಮಿಲಿಯಲ್ಲೇ ಹಿಂಗ್ ಮಾಡ್ಬೇಕಾದ್ರೆ ನಿಮ್ ಗಮನಕ್ಕೆ ಇರ್ಲಿಲ್ವಾ ಹುಡುಗಿನ ಹಿಂದೆ ಮುಂದೆ ನೋಡಿ ಸರ್ಚ್ ಮಾಡಿ ಮಾಡ್ಬೇಕು ಅಂತ? ಒಂದು ಸಚಿವರು, ನೀವು ಮಾಜಿ ಸಚಿವರು, ಶಾಸಕರಿದ್ದವರು, ಈಗ ನಿಮ್ ಫ್ಯಾಮಿಲಿಯಲ್ಲೇ ಒಂದು ಸಂಬಂಧ ಮಾಡ್ತಾ ಇದ್ರೆ ನೀವ್ ಯಾಕೆ ಹಿಂದೆ ಮುಂದೆ ಚೆಕ್ ಮಾಡ್ಲಿಲ್ಲ ಅಂತ? ಯಾಕಂದ್ರೆ
ಇಲ್ಲ ಇಲ್ಲ, ನೋಡ್ರಿ, ಇಲ್ಲ ಇಲ್ಲ, ಒಂದು ನಾವು ಹುಡುಗ ನೋಡಕ್ ಹೊಡೆದ್ರು, ಹೋದ್ಮೇಲೆ ಹುಡುಗಿ ಪಸಂದ್ ಇದೆ ಅಂದ್ರು. ಆದ್ರೆ ಟೀಮ್ಗೆ ಕೆಲಸ ಹಾಕಲ್ಲ, ಕೆಲಸ ಹಚ್ಬೇಕು ಟೀಮ್ಗೆ ಕೆಲಸ, ಅದಕ್ಕಾಗಿ ಅವ್ರಾದ್ ಬರ್ತಾರೆ.
ಸರ್, ನೀವು ಹೇಳ್ದಂಗೆ ಅವ್ರಿಗೆ
ತಾವು ನಮ್ದ XMP ಆದ್ಮೇಲೆ ನಮ್ ಕ್ವಶನ್ 1 ವರ್ಷ ಆಯ್ತು. ತಾವು ಭಾಲ್ಕಿ ಯಾಕೆ ಹೋಗಿಲ್ಲ, ಎಲ್ಲಿ ಕೆಲಸ ಮಾಡಿದ್ರಿ? ಹುಮನಾಬಾದ್ ಯಾಕೆ ಹೋಗಿಲ್ಲ, ಬಸವರಾಜ್ ಯಾಕೆ ಹೋಗಿಲ್ಲ, ಔರಾದ್ ಯಾಕೆ ಬರ್ತಾ ಇದ್ರಿ? ಪ್ರಭು ಚೌಹಾಣ್ಗೆ ಮುಗಿಸ್ಲತ್ತ.
ಈಗ ನೀವು ಹೇಳ್ದಂಗೆ ಅವ್ರಿಗೆ ಪ್ರಕಾರ ಯಾವುದೂ ಹಕ್ಕಿಲ್ಲ, ಆದ್ರೆ ಹೋಗಿದ್ದಾರೆ.
ಹಾ,
ಆದ್ರೆ ನೀವು ಏನಾದ್ರು ಕಂಪ್ಲೇಂಟ್ ಮಾಡಿದ್ರ?
ಇಲ್ಲ ಇಲ್ಲ, ನಾನು ಕಂಪ್ಲೀಟ್ ಮಾಡಿಲ್ಲ, ಮಾಡಲ್ಲ.
ಆದ್ರೆ ಮಾಡ್ಬೇಕು.
ಹೇಳ್ತಾ ಇದೀನಿ, ನಾಳೆ ಹೇಳ್ತಾರೆ ತಪ್ಪಿಗೆ ತಾವು ಹೇಳ್ತೀರಿ. ನಮ್ದು ಹೇಳಿದ ಡೈಲಾಗ್, ನಾನು ಇಂಥ ನೀಚ ಕೆಲಸ ಮಾಡಿಲ್ಲ. ನಮ್ಮ ಬಗ್ಗೆ ಎಲ್ಲ ಹೈಕಮಾಂಡ್ಗೆ ಸುಳ್ಳು ಹೇಳ್ತಾರೆ, ನಮ್ಮ ಬಗ್ಗೆ ಎಲ್ಲ ಸುಳ್ಳು ಸುಳ್ಳು, ಕೆಲವು ಸುಳ್ಳು ಸರ್ದಾರ ಅವ್ರು, ಸುಳ್ಳಿನ ಸರ್ದಾರ ಅವರು ಪೂರಾ ಸುಳ್ಳು ಹೇಳ್ತಾರೆ. ಅವ್ರು ಎಲ್ಲರೂ ಕಾರಸ್ತಾರೆ. ನಾವು ಈಗ ನಮ್ಮ ಹರಾಸ್ಮೆಂಟು, ನಮ್ಮ ಏಕವಚನು, ನಮ್ಮ ಡ್ಯಾಮೇಜು, ನಮ್ಮ ಸೋಸ್ಲಾಕ ಯಾವ ಟೈಮ್ ಪ್ರಯತ್ನ ಮಾಡಿದ್ರು, ಯಾವ ಟೈಮ್ 18ರಲ್ಲಿ ಪ್ರಯತ್ನ ಮಾಡಿದ್ರು ಸಕ್ಸಸ್ ಆಗಿಲ್ಲ. 2023ರಲ್ಲಿ ಟ್ರೈ ಮಾಡಿದ್ರು ಸಕ್ಸಸ್ ಆಗಿಲ್ಲ. ಆಮೇಲೆ ನಮ್ದು ಹೇಳ್ತಾರೆ ಪ್ರಭು ಚೌಹಾಣ್ ಅಬ್ಸೆಂಟು. ಅದಕ್ಕಾಗಿ ಈ ಎಲ್ಲ ನಮ್ಮ ಹುಡುಗಿ ಬಗ್ಗೆ, ಅವರು ನಾಮದೇವ್ರ ಬಗ್ಗೆ ನಮ್ಗೆ ಗೌರವ ಇದೆ. ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ, ಬೇರೆ ಮಾತು ಕೇಳಬೇಡ್ರಿ, ತಾವು ಬೇರೆ ಮಾತು ಕೇಳಬೇಡ್ರಿ. ಚೆನ್ನಾಗಿ ಯಾರು ಬಂದ್ರ ಸುಖ ಎಲ್ಲ ಬರ್ತ, ದುಃಖ ಯಾರು ಬರಲ್ಲ. ಅದಕ್ಕಾಗಿ ನಾವು ನಮಗೆ ಬಹಳ ಧೋಕಾ ಇದೆ ಈ ಟೀಮಿಂದ, ವಿಶೇಷ MP ಇಂದ, ಎಕ್ಸ್ MP ಇಂದ ನಮ್ಗೆ ಧೋಕಾ ಇದೆ. ನಮ್ ಬಹಳ ಅವ್ರ ಮುಂದೆ ಬರಲ್ಲ, ಬೇರೆ ಕಳಿಸ್ತಾರೆ ಟೀಮ್, ಅವ್ರ ಮುಂದೆ ಬರಲ್ಲ, ಯಾರ ಮುಂದೆ ಬರಲ್ಲ. ಅವ್ರು ಬರಬೇಕು, ಅವ್ರು ಮಾಡ್ಲಿ ಪರ್ಸ್ಪೆಂಡ್ ನಾವು ಮಾಡ್ಲಿ ಮಾಡಬೇಕು, ಅವ್ರು ಮಾಡಲ್ಲ, ಬೇರೆ ಕಳಿಸ್ತಾರೆ. ಅದಕ್ಕಾಗಿ ನಮ್ಮ ಆಮೇಲೆ ಹೇಳ್ತೀನಿ, ನಮ್ಮ ಹೊಲ ಮಲ್ಲೆ ಕೇಸು, ಅವರ ಹೊಲ ಮಲ್ಲೆ ಕೇಸು, ಎಷ್ಟು ಕೇಸ್ ನಾವು ಮಾಡಬೇಕು, ಎಷ್ಟು ಫೇಸ್ ಮಾಡಬೇಕು, ನಮ್ಮ ಅರ್ಥ ಆಗ್ತಾ ಇಲ್ಲ. ಅವ್ರು ಏನ್ ನಾವು ತಪ್ಪು ಮಾಡಿದೀವಿ, ನಮ್ಮ ಬಗ್ಗೆ ಎಲ್ಲರಿಗೂ ಸುಳ್ಳು ಬೇಕು, ಎಲ್ಲರಿಗೂ ಸುಳ್ಳು ಬೇಕು. ತಾವೆಲ್ಲ ನೋಡಿದ್ರಿ, ಎಲ್ಲ ಫೋಟೋ ಅವ ನಮ್ಮ ಕಡೆ ಭಾಳ ಅವ, ಕಡಿಮೆ ಇದೆ, ಭಾಳ ಫೋಟೋ ನಮ್ಮ ಕಡೆ ಅವ. ಆದ್ರೆ ಅವ್ರು ಒಪ್ಪಲ್ಲ, ನಾನು ಮಾಡಿಲ್ಲ ಹೇಳ್ತಾರೆ. ಈ ಫೋಟೋ ಜಾಯಿನ್ ಆಗಿ ನೋಡ್ರಿ, ಅವ್ರ ಫೋಟೋ ಜಾಯಿನ್ ಅವ ಇಲ್ಲ. ನಾ ತಮ್ಮದೇ ನಾಳೆ ಅವರು, ನಾನು ಮಾಡಿಲ್ಲ ಹೇಳ್ತಾರೆ, ಜಾಯಿನ್ ಫೋಟೋ ಆದ್ ನೋಡ್ರಿ ಎಲ್ಲ.
ಏನು ಕಾರಣ ಇದು? ನಿಮ್ದು ಅವ್ರದ್ದು ಮಧ್ಯೆ ದ್ವೇಷ ಏನ್ ಕಾರಣ?
ಅಂದ್ರೆ ಆ ತಂದೆ ಜೊತೆ ಇದೆ ಸರ್ ಅದು, ತಂದೆ ಜೊತೆ ಇದೆ
ದೇವ್ರ ಜಾನೆ. ಹಾ ಇಲ್ಲ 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 ಇಲ್ಲ, ಆ ಓಡ ಹುಷಾರಾಗಿ ಹೋಗ್ತಾರ ಅವರು, ಬೇರೆ ಕಳಿಸ್ತಾರ ಅವರು.
ಹುಡುಗಿ. ಅದು ಯಾರ ಜೊತೆ ಸರ್? ಅದು ಯಾರ ಜೊತೆ?
ನೋಡ್ರಪ್ಪ.